रणदीप सुरजेवाला जी सिद्धरमयया जी डी के शिव कुमार जी स्टेज पे सीनियर लीडर्स हमारे पार्टी के सब कार्यकर्ता मीडिया के हमारे मित्र आप सबका यहाँ बहुत बहुत स्वागत नमस्कार के आसीन आफीन गण्याण्य हिरियरे कर्नाटक राज्य मूले मूले बंद ಪಕ್ಷದ ಎಲ್ಲಾ ಕಾರ್ಯಕರ್ತರ ಮಾಧ್ಯಮ ಮಿತ್ರರೆ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ಕವಾದಂತ ಸ್ವಾಗತಾನ ಕೋರ್ತಾ ಇದೀನಿ. ಹಿಚ್ಲೇ ಚುನಾವಣ್ ಮೇ हमने कॉन्स्टिट्यूशन की रक्षा की संविधान की रक्षा की थी ಕಳ ಚುನಾವಣೆಯಲ್ಲಿ ನಾವು ಸಂವಿಧಾನದ ರಕ್ಷಣೆಯನ್ನು ಮಾಡಿದೀವಿ ಸಂವಿಧಾನಾನ ಉಳ್ಸಂತ ಕೆಲಸನಾ ಮಾಡಿದೆವೆ ये जो किताब है इसमें भारत की हजारों साल की विचारधारा है पुस्तक ऐन पवित्र ग्रंथ ग्रंथदली भारत देश सवि वर्ष अड़े इसमें महात्मा गांधी अंबेडकर जी जवाहरलाल नेहरू सरदार पटेल की आवाज गूंजती है ई योंदु पवित्रವಾದ ಗ್ರಂಥದಲ್ಲಿ ಮಹಾತ್ಮ ಗಾಂಧೀಜಿ ಅವರು ಬಾಬಾसाहेब ಅಂಬೇಡ್ಕರ್ ಅವರು ಜವಾಹರಲಾಲ್ ನೆಹರುಜಿ ಅವರು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಧ್ವನಿ ಇದರಲ್ಲಿ ನಮೂಕ್ಕೆ ಕೇಳಿ ಬರ್ತಾ ಇದೆ ಮಗರ್ ಈ ಪುಸ್ತಕ ಮೇ ಬಸವಣ್ಣಜಿ ನಾರಾಯಣ ಗುರು ಫೂಲೆಜಿ ಇನ್ಕಿ ಭಿ आवाज ಗूंजती आगेನೆ ಈ ಯोंदु ಗ್ರಂಥದಲ್ಲಿ ಬಸವಣ್ಣ ಅವರ ಧ್ವನಿ ಪುಲೆ ಅವರ ಧ್ವನಿ ಎಲ್ಲರ ಧ್ವನಿ ಕೂಡ ಕೇಳಿ ಬರ್ತಾ ಇದೆ ಇಸ್ಕಿ ನೀವ್ ಇಸ್ಕಾ ಫೌಂಡೇಶನ್ ಒನ್ ಮ್ಯಾನ್ ಒನ್ ವೋಟ್ ಈ ಒಂದು ಪುಸ್ತಕದ ಮೂಲಭೂತ ಅಡಿಪಾಯ ಏನಂತಂದ್ರೆ ಒಬ್ಬ ಮನುಷ್ಯನಿಗೆ ಒಂದೇ ಮತ ಅನಂತದ್ದು ಅದರ ಅಡಿಪಾಯ ಹರ್ ಹಿಂದೂಸ್ತಾನಿ ನಾಗರಿಕ್ ಸಂವಿಧಾನ ವೋಟ್ ಅಧಿಕಾರ ದತಿಯೊಬ್ಬ ಭಾರತೀಯ ಪ್ರಜೆಗೂ ಕೂಡ ಈ ಸಂವಿಧಾನ ಪುಸ್ತಕದ ಮುಖಾಂತರವಾಗಿ ಒಂದೇ ಒಂದು ಮತದ ಹಕ್ಕು ಎಲ್ಲರಿಗೂ ಕೂಡ ಕೊಡುವ ಪಿಲೇ ಚುನಾವಣೆ ಬಿಜೆಪಿ ನೇ ಮೋದಿಜಿ ಆಕ್ರಮಣ ಕಳೆದ ಚುನಾವಣೆಯಲ್ಲಿ ಬಿಜೆಪಿಯ ಮುಖಂಡರುಗಳು ನರೇಂದ್ರ ಮೋದಿಜಿ ಅವರು ಅವರ ಪಕ್ಷದ ಕಾರ್ಯಕರ್ತರು ಈ ಒಂದು ಪ್ರವೀತ್ರವಾದಂತ ಗರಣಂತದ ಮೇಲೆ ಬೇರೆ ಬೇರೆ ರೀತಿಯದಂತ ಪ್ರಹಾರಗಳನ್ನು ಮಾಡಿದಾರೆ હિન્દುಸ್ತಾನ್ ಕಿ ಸಂಸ್ಥಾಓ ಕೋ ಖತಮ್ ಕರ್ಕೆ ಇಸ್ ಪರ ಆಕ್ರಮನ್ ಕಿಯಾ ಭಾರತ ದೇಶದ ವಿವಿಧವಾದಂತ ಸಂಸ್ಥೆಗಳನ್ನ ಅದರ ಮೇಲೆ ಪ್ರಹಾರ ಮಾಡಿ ಈ ಒಂದು ಸಂವಿಧಾನನ ಮುಗ್ಸಂತ ಷಡ್ಯಂತ್ರ ಪ್ರಯತ್ನ ಮಾಡಿದ್ರು ಪಿಚ್ಲೆ ಚುನಾವಣ್ ಮೇ ہمارے سامنے ایک سوال اٹھಾ ಕಳದ ಚುನಾವಣೆಯಲ್ಲಿ ನಮ್ಮೆಲ್ಲರ ಮುಂದೆ ಒಂದು ಪ್ರಶ್ನೆ ಉದ್ಭವಿಸುತ್ತದೆ ಲೋಕಸಭೆ کا चुनाव हुआ उसके बाद महाराष्ट्र का चुनाव होता है लोकसभा याوندು ಚುನಾವಣೆ ಆಯಿತು ಆ ಲೋಕಸಭೆಯ ಚುನಾವಣೆ ಬೆನ್ನಲ್ಲೇ ಮಹಾರಾಷ್ಟ್ರ ರಾಜ್ಯದಲ್ಲಿ ಅಲ್ಲಿನ ವಿಧಾನಸಭೆಯ ಚುನಾವಣೆ ಆಯಿತು ಲೋಕಸಭೆ میں ہمارا गठबंधन महाराष्ट्र के चुनाव को जीतता है ಮಹಾರಾಷ್ಟ್ರದ ಲೋಕಸಭೆಯ ಚುನಾವಣೆಯಲ್ಲಿ ನಮ್ಮ ಇಂಡಿಯಾ ಮೈತ್ರಿಕೂಟ ಅಲ್ಲಿರ್ತಕ್ಕಂಥ ಚುನಾವಣೆಯಲ್ಲಿ ಜಯನ ಸಾಧಿಸುತ್ತೆ ಬಿಜೆಪಿ ಮಹಾರಾಷ್ಟ್ರ ವಿಧಾನಸಭಾ ಜಿತ್ತಿ ಅದಾದ ನಂತರ ನಾಲ್ಕು ಕೇವಲ ನಾಲ್ಕು ತಿಂಗಳೊಳಗೆ ಬಿಜೆಪಿಯಲ್ಲಿ ವಿಧಾನಸಭೆಯ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸುತ್ತೆ ನತೀಜಾ ಜನಕೀಜಾಥ ಇವತ್ತು ಅದರ ಪರಿಣಾಮ ಏನಾಗಿದೆ हमने पता लगाया तो पता लगा कि एक करोड़ नए वोटरों ने वोट किया विधानसभा में इवतना फलतांशन पत्ते हेन विधानसभा चुनाव को मतदान करोड़ नए लोग जिन्होंने लोकसभा में अपना वोट नहीं डाला था जादू से ಈ ವಿಧಾನ ಸಭೆ ಮೇ ವೋಟ್ ಡಾಲ್ನೆ ನಿಕಲಾಯೆ 1 ಕೋಟಿ ಜನ ಲೋಕಸಭೆ ಚುನಾವಣೆ ಇಲ್ಲಿ ಯಾರು ಮತ ಹಾಕಿರ್ಲಿಲ್ವ ಆ ಜನ 1 ಕೋಟಿ ಜನ ಹೊಸ್ತಾಗಿ ಮಹಾರಾಷ್ಟ್ರದಲ್ಲಿ ನಡೆದಂತ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಮತದಾನ ಮಾಡಿರತಕ್ಕಂತದ್ದನ್ನು ನಾವು ಗಮನಿಸಿದ್ದೇವೆ ಮತ್ತು جہاں ಬಿ ಈ ಪಿ ಯೇ ನೈ ವೋಟರ್ ಆಯೆ وہاں ಪರ ಬಿ ಜೆ ಪಿ ಚುನಾವಣೆ ಗೆದ್ದಿ ಅದರ ನೇರವಾದಂತ ಪ್ರತಿಫಲ ಏನಾಗುತ್ತೆ ಅಂತಂದ್ರೆ ಆ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷಾ जयनासाध सकते हमारे गठबंधन के वोट कम नहीं हुए नम्मा ಒಂದು ಮೈತ್ರ್ಯ ಫಲಿತಾಂಶದಲ್ಲಿ ನಮ್ಮ ಮತಗಳ ಸಂಖ್ಯೆಯಲ್ಲಿ ಯಾವದೇ ಒಂದು ಚೂರು ಕೂಡ ಕಡಿಮೆಯಾಗಿಲ್ಲ जितने हमें लोकसभा में मिले उतने ही हमें विधानसभा में मिले ನಮಗೆ लोकसभा ಚುನಾವಣೆಯಲ್ಲಿ ಎಷ್ಟು ಮತಗಳು ನಮಗೆ ಸಿಕ್ಕಿತ್ತು ವಿಧಾನಸಭೆಯ ಚುನಾವಣೆಯಲ್ಲಿ ಕೂಡ ನಮಗೆ ಅಷ್ಟೇ ಮತ ಸಿಕ್ಕಿತು और सारे के सारे जो वोटर बढ़ाए गए वो बीजेपी भी के खाते में गए आदर होस्टವಾಗಿ ಏನೂ ಮತಗಳನ್ನ ಪಟ್ಟಿಗೆ ಸೇರಿಸಿದ್ರೋ ಆ ಎಲ್ಲಾ ಮತಗಳು ಕೂಡ ಬಿಜೆಪಿ ಪಕ್ಷದ ತೆಕ್ಕಿಗೆ ಹೋಗಂತಾಗಿದೆ ಓಸ್ ದೆನ್ हमने डिसाइड किया कि कुछ ना कुछ दाल में काला है आवತ್ತು ನಾವು ತಿರ್ಮಾನ ಮಾಡಿದ್ವಿ ಈ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಏನೋ ಒಂದು ಸಂದೇಹಸ್ಪದವಾದಂತ ವಿಷಯ ಇದೆ ಅಂತ ಹೇಳಿ ಕರ್ನಾಟಕ್ ಮೇ ہماری ಜೋ ಸರ್ವೇಸ್ تھی ہماری ಜೋ पोलिंग थी हमें 16 15 या 16 सीट दे रही थी ನಮಗೆ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆಯ ಚುನಾವಣೆ ಸಂದರ್ಭದಲ್ಲಿ ನಾವು ನಡೆಸಿದ ಸಮೀಕ್ಷೆಯಲ್ಲಿ ಖಚಿತವಾಗಿ ನಮಗೆ ಹದಿನೈದರಿಂದ ಹದಿನಾರು ಸೀಟ್ ಬಂದೇ ವಿಶ್ವಾಸ ಬರುತ್ತೆ ಸೋಲ ಸೀಟೋ ಜೀತನಾಥ ನಮ್ಮ ಒಂದು ಆಂತರಿಕ ಸಮೀಕ್ಷೆ ಸ್ಪಷ್ಟವಾಗಿ ನಮ್ಗೆ ಹೇಳ್ತು ಕರ್ನಾಟಕ ರಾಜ್ಯದಲ್ಲಿ ಹದಿನಾರು ಲೋಕಸಭೆ ಸೀಟ್ಗಳನ್ನ ನಾವು ಅವ್ರ ಹೇಳಿ ಜೀತೆ ನೋಮೆ ಆದ್ರೆ ನಮಗೆ ಫಲಿತಾಂಶ ಸಿಕ್ಕಿದಾಗ ಒಂಬತ್ತಿದ್ದು ಹಮ್ನೆ ಸವಾಲ್ಯ ಆಗ ನಾವು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ವಿ ಕ್ಯಾ ಸಚ್ಮುಚ್ ಸಚಮು ಹೇ ಸೀಟೆ ಹಾರೇ ನಾವು ಎಲ್ಲ ಈ ರೀತಿಯಾದಂತಹ ಚುನಾವಣೆಗಳು ಈ ಕಾರಣದಿಂದಾನೇ ನಾವು ಸೋತಿದ್ದ ಚುನಾವಣೆ ಆಯೋಗ ಸೇ ವೋಟರ್ಸ್ಟ್ ಎಲೆಕ್ಟ್ರಾನಿಕ್ ಸಾಫ್ಟ್ ಕಾಪಿ ವೋಟರ್ ಲಿಸ್ಟ್ ಮನಾ ನಾವು ಚುನಾವಣೆ ಆಯೋಗದಲ್ಲಿ ಮನವಿ ಮಾಡ್ತಾ ಇದ್ವಿ ನಮಗೆ ಡಿಜಿಟಲ್ ಕಾಪಿ ಕೊಡ್ರಿ ನಮ್ಮ ಮತದಾರರ ಪಟ್ಟಿ ಅಂತೇಳಿ ಮನವಿ ಮಾಡಿದಂತ ಸಂದರ್ಭದಲ್ಲಿ ಯಾವಾಗಲೂ ಕೂಡ ಚುನಾವಣೆ ಆಯೋಗ ಆ ಮನವಿನ ನಿರಾಕಾರ ಮಾಡ್ತಾ ಇದ್ವಿ ನೈ ಫಿರ್ ಕಾನೂನು ಬದಲಿಯ ಅಂಕಿಯ ಮತದಾರರ ಪಟ್ಟಿನ ನಾವು ಮನವಿ ಮಾಡಿದ್ರೆ ಅದನ್ನ ನಿರಾಕಾರ ಮಾಡಿ ಅದನ್ನ ಅದನ್ನು ಬದಲಾಯಿಸಿ ಬಿಟ್ಟಿದ್ದಾರೆ ಪೈತಾಲೀಸ್ ದಿನ ಅಂದರ್ ವಿಡಿಯೋಗ್ರಾಫಿ ಕೋ ರದ್ದು ಪೆಂತ್ಡಿಯೋಗ್ರಾಫಿ ಚಾಸ್ಟ್ರಾಯ್ ಚಾ ಅದ್ರ ಜೊತೆಗೆ ಹೊಸ ಆದೇಶನ ಓಡಿಸಿ ಚುನಾವಣಾ ಮತಗಟ್ಟೆಗಳಲ್ಲಿ ರೆಕಾರ್ಡಿಂಗ್ ಆದಂತ ವಿಡಿಯೋನ ನಲವತ್ತೈದು ದಿನದ ಒಳಗಡೆ ಹಳಸಂತ ಕುತಂತ್ರ ಮಾಡಿದ್ದಾರೆ